ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀಮಶನೇಶ್ವರಂ. ಓಂ ಶಂ ಶನೈಶ್ಚರಾಯ ನಮಃ. ವೀಕ್ಷಕರೇ, ಈಗ ನಾವು ಸಾಡೆ ಈ ಶನೀಶ್ವರ ಸ್ವಾಮಿಯ ಗೋಚಾರ ಫಲ, ತಾನು ಸ್ಥಾನವನ್ನು ಬದಲಾವಣೆ ಮಾಡಿದಾಗ ಯಾವ ರೀತಿಯಾದಂತಹ ಫಲವನ್ನು ಕೊಡ್ತಾನೆ ಅಂತ ನೋಡ್ತಾ ಇದ್ದೀವಿ. ಮೇಷ ವೃಷಭ ರಾಶಿಯನ್ನು ನೋಡಿದ್ದೀವಿ. ಮಿಥುನ ರಾಶಿಗೆ ನೋಡೋಣ. ಮಿಥುನ ರಾಶಿಯವರು ಹೇಗಪ್ಪ? ಇವರಿಗೆ ವರಮಾನ, ಖರ್ಚು, ಸೆಕೆಂಡ್ ಇನ್ವೆಸ್ಟ್ಮೆಂಟ್ ಪ್ರಯತ್ನ, ಕಮ್ಯುನಿಕೇಷನ್ನು, ಮತ್ತು ಸ್ಕಿಲ್ಲು, ಲೆಕ್ಕಾಚಾರ, ತನ್ನ ಮಾತಿನಿಂದ ಎಲ್ಲವನ್ನು ಗೆಲ್ಲುವೆ ಅಂತಕ್ಕಂಥ ಹೇಳಿಕೊಳ್ಳುವಂಥವರು ಈ ಮಿಥುನ ರಾಶಿಯವರು. ಏಕೆಂದರೆ ಆ ರಾಶಿಯಲ್ಲಿ ಯಾರೂ ಉಚ್ಚರಾಗೋಲ್ಲ, ಯಾರು ನೀಚರಾಗೋದಿಲ್ಲ, ಅವರಷ್ಟಿಗೆ ಅವರೇ ಗೆಲ್ಲಬೇಕು. ಅಲ್ಲಿ ಎರಡು, ಒಂದು ಪುರುಷ ಒಂದು ಸ್ತ್ರೀ ಇರ್ತಕ್ಕಂಥ ಒಂದಿದು, ಅಂದ್ರೆ ಒಂದು ಗಂಡು ಒಂದು ಹೆಣ್ಣು. ಗಂಡು ಏನ್ ಮಾಡ್ತಾನೆ, ಹೆಣ್ಣು ಏನ್ ಮಾಡ್ತಾನೆ ಅಂತೇಳಿ ಅದೆಲ್ಲ ಕಾರಕತ್ವಗಳು ಬೇಡ, ಟೈಮ್ ವೇಸ್ಟ್ ಆಗುತ್ತೆ. ಸೊ ಒಂದು ಗಂಡು ಅಂತಕ್ಕಂಥವನು ದುಡಿತಕ್ಕಂಥವನು, ಹೆಣ್ಣು ಅಂತಕ್ಕಂಥವನು ಮನೆ ಮೇಂಟೈನ್ ಮಾಡ್ತಕ್ಕಂಥವಳು. ಎರಡು ಕ್ಯಾರೆಕ್ಟರು ಅವರುಗಳ ಹತ್ರ ಇರುತ್ತೆ. ಸೊ ಹಾಗಾಗಿ ಅವರು ಯಾರ ಮಾತನ್ನು ಅಷ್ಟು ಸುಲಭಕ್ಕೆ ಕೇಳೋದಿಲ್ಲ, ಯಾರಿಗೂ ಬಗ್ಗೋದಿಲ್ಲ, ಅವ್ರನ್ನ ಬಗ್ಸೋದಕ್ಕಾಗಲ್ಲ. ಅಂತಹ ರಾಶಿ ಈ ಮಿಥುನ ರಾಶಿ. ಮಿಥುನ ರಾಶಿಗೆ ಶನಿ ಏನಾಗಿದ್ದ, ಒಂಬತ್ತನೇ ಮನೆಯಲ್ಲಿದ್ದ. ಒಂಬತ್ತನೇ ಮನೆಯಲ್ಲಿದ್ದು ಈಗ ಹತ್ತನೇ ಮನೆಗೆ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಹತ್ತನೇ ಮನೆ ಶನಿ ಬರುವುದು ತಪ್ಪಲ್ಲ, ಆದರೆ ಕೆಲಸ ಅಭಿವೃದ್ಧಿ ಮಾಡುವುದು, ಪತ್ರ ವ್ಯವಹಾರ ಮಾಡೋದು, ಅದರಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ಇರಿಸಬೇಕು. ಯಾಕಂದ್ರೆ ಕಾಲಪುರುಷನ ಮೂರನೇ ಮನೆ ಮಿಥುನ ರಾಶಿ, ಅಲ್ಲಿ ಹತ್ತನೇ ಮನೆಯಲ್ಲಿ ಸ್ಥಿತನಾಗಿ ಮೂರನೇ ಮನೆಯನ್ನು ನೋಡ್ತಿದ್ದಾನೆ ಅಂತಂದ್ರೆ ಈವನಿಗೆ ಹನ್ನೆರಡನೇ ಮನೆ, ಯಾರಿಗೆ? ಮಿಥುನ ರಾಶಿಯವರಿಗೆ ಹನ್ನೆರಡನೇ ಮನೆಯ ಮೇಲೆ ದೃಷ್ಟಿಯನ್ನ ಬೀಳ್ತಿದ್ದಾನೆ ಅಂದ್ರೆ ಪತ್ರ ವ್ಯವಹಾರಗಳನ್ನು ಮಾಡುವಾಗ, ಬಿಸ್ನೆಸ್ ಇಂದ ವ್ಯವಹಾರವನ್ನು ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಶನಿ ಅಂತಕ್ಕಂಥವನು ನಿಧಾನ. ಸೊ ಇದು ಮೂರನೇ ಮನೆ ಅಂತಕ್ಕಂಥದ್ದು ಡಾಕ್ಯುಮೆಂಟೇಶನು, ಅದರಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಚಿಂತಿಸಬೇಕು. ಏಕೆ ಮಿಥುನ ರಾಶಿಗೆ ಡಬಲ್ ಮೈಂಡ್, ಅದು ದ್ವಿಸ್ವಭಾವ ರಾಶಿಯಾಗಿರೋದ್ರಿಂದ ಮಿಥುನ ರಾಶಿಯವರಿಗೆ ಡಬಲ್ ಮೈಂಡ್ ಆಗಿರುತ್ತೆ. ಈಗ ಅಲ್ಲಿಂದ ನಾಲ್ಕು ಏಳನೇ ಮನೆಯನ್ನ ದೃಷ್ಟಿ ಬೀಳ್ತಿದ್ದಾನೆ ಅಂತ ಹೇಳಿದ್ರೆ ಇದು ನಾಲ್ಕನೇ ಮನೆ ಆಗತ್ತೆ. ಅವಾಗೇನು ಎಜುಕೇಶನ್ನು, ಮಕ್ಕಳ ಎಜುಕೇಶನ್ ಅಲ್ಲಿ ಸ್ವಲ್ಪ ಏರುಪೇರಾಗತ್ತೆ. ನೋಡಿ, ಎಲ್ಲೋ ಇರ್ತಕ್ಕಂಥ ಗ್ರಹ ಎಲ್ಲೋ ಭಾವದ ಮೇಲೆ ತನ್ನ ದೃಷ್ಟಿಯನ್ನ ಬಿಟ್ಟು ಈ ಹನ್ನೆರಡು ರಾಶಿಗಳ ಮೇಲೆ ಅವರವರ ಹನ್ನೆರಡು ಕ್ರಿಯೆಗಳ ಮೇಲೆ, ಪೆಟ್ಟಿಗೆಯ ಮೇಲೆ, ರಾಶಿಯ ಮೇಲೆ ಪ್ರಭಾವವನ್ನು ಬೀಳುತ್ತೆ. ನಾಲ್ಕು ಅಂತಕ್ಕಂಥದ್ದೇನು? ತಾಯಿ, ವಾಹನ, ಕುಟುಂಬ, ಮತ್ತೆ ಆಸ್ತಿ, ಮತ್ತೆ ಸಂತೋಷ, ಎಜುಕೇಷನ್ನು, ಇದೆಲ್ಲ ನಾಲ್ಕನೇ ಭಾವ. ಈ ನಾಲ್ಕನೇ ಭಾವದ ಮೇಲೆ ಹತ್ತನೇ ಮನೆಯಲ್ಲಿಂದ ಬಿಡ್ತಿದ್ದಾನೆ ದೃಷ್ಟಿಯನ್ನ ಅಂತ ಹೇಳಿದ್ರೆ ಅದು ದುಸ್ವಭಾವ ರಾಶಿಯಾಗಿರೋದ್ರಿಂದ ಈ ರಾಶಿಯಲ್ಲಿ ಏನಾಗತ್ತೆ, ಯಾಕೆ ಮಕ್ಕಳಿಗೆ ಎಜುಕೇಶನ್ ಇರಬೇಕು ಅಂತ ಹೇಳಿದ್ವಿ ಅಂತ ಹೇಳಿದ್ರೆ, ಈ ನಾಲ್ಕನೇ ಮನೆ ಕನ್ಯಾ ರಾಶಿಯಲ್ಲಿ ಬುಧ ಉಚ್ಚನಾಗ್ತಾನೆ, ಶುಕ್ರ ನೀಚನಾಗ್ತಾನೆ. ಸೊ ಆ ಕಾರಣದಿಂದ ಏನ್ ಮಾಡಬೇಕು, ಎಜುಕೇಶನ್ ಅನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕು. ಮತ್ತೆ ಡಾಕ್ಯುಮೆಂಟೇಶನ್, ಮತ್ತೆ ಸೈಟ್ ತಗೊಳ್ಬಹುದು, ಸೈಟ್ ತಗೊಳ್ಬಹುದು. ಯಾಕಂದ್ರೆ ಶುಕ್ರ ಅಲ್ಲಿ ನೀಚನಾಗ್ತಾ ಇರೋದ್ರಿಂದ ತಾಯಿಗೆ ಪ್ರಾಬ್ಲಮ್ಮು, ವಾಹನ ತಗೊಳ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ಮು, ಸೈಟ್ ತಗೊಳ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ಮು, ಎಜುಕೇಶನ್ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕು. ಓಕೆ, ಅದೇ ರೀತಿ ನಾಲ್ಕನೇ ಭಾವ ಅಂತಕ್ಕಂಥದ್ದು ನಮ್ಮ ಹೃದಯದ ಭಾಗ ಅಂತ ಕರಿತೀವಿ. ರಾ ಕಾಲಪುರುಷನಿಗೆ ರೋಗ ಭಾವ ಆಗಿರೋದ್ರಿಂದ ತಾಯಿಗೆ ರೋಗ ಬರಬಹುದು ಅಥವಾ ಚೆಸ್ಟ್ ರೀಜನ್ ಅಲ್ಲಿ ನಿಮಗೆ ಏನಾದರೂ ಪ್ರಾಬ್ಲಮ್ ಬರಬಹುದು. ಅದರಿಂದ ನೀವು ದೇಹವನ್ನ ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಆರೋಗ್ಯದ ಕಡೆ ಗಮನವನ್ನು ಕೊಡ್ತಕ್ಕಂಥದ್ದು, ಸ್ವಲ್ಪ ಎಕ್ಸಸೈಸ್ ಮಾಡೋದು, ಬೇಗನೆ ಎದ್ದು ವಾಕಿಂಗ್ ಹೋಗೋದು, ಪ್ರಾಣಾಯಾಮವನ್ನು ಮಾಡೋದು, ಇಂಥದ್ದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಚೆನ್ನಾಗಿರುತ್ತೆ. ಐದನೇ ಭಾವ ಅಂತಕ್ಕಂಥದ್ದು ರಾಜಕೀಯದ ಭಾವ. ನಾಲ್ಕನೇ ಭಾವ ಅಂತಕ್ಕಂಥದ್ದು ರಾಜಕೀಯಕ್ಕೆ ಎರಡನೇ ಭಾವ, ಎರಡನೇ ರಾಜಕೀಯ ಅಂತ ಅಂದ್ರೆ ಲೋಕಲ್ ಲೀಡರ್. ಲೋಕಲಲ್ಲಿ ರಾಜಕೀಯ ಮಾಡ್ಕೊಂಡಿರ್ತಕ್ಕಂಥವರಿಗೆ, ಲೋಕಲಲ್ಲಿ ರಾಜಕೀಯ ಮಾಡ್ಕೊಂಡಿರ್ತಕ್ಕಂಥ ಮಿಥುನ ರಾಶಿಯವರಿಗೆ ಈ ಸಮಯದಲ್ಲಿ ಸ್ವಲ್ಪ ಆ ತೊಂದರೆಗಳನ್ನ ಅನುಭವಿಸಬೇಕಾಗಿ ಬರುತ್ತೆ. ದೇಹ ಲೀಡರ್, ಲೋಕಲ್ ಲೀಡರ್ ಅಂತೀವಲ್ವಾ, ಆ ಲೋಕಲ್ ಲೀಡರ್ಗೆ. ಅದೇ ಥರ ಏಳನೇ ಮನೆ ಮೇಲೆ ಕಾನ್ಸಂಟ್ರೇಟ್ ಬರೋದ್ರಿಂದ ಹೆಂಡತಿ ಕಡೆಯಿಂದ ಪ್ರಾಬ್ಲಮ್. ಪ್ರಾಬ್ಲಮ್ ಅಂದ್ರೆ ಏನು? ಭಿನ್ನ ಅಭಿಪ್ರಾಯಗಳು. ನೀವು ಬೇಕು ಅಂದಾಗ ಅವರು ಬೇಡ ಅಂತಾರೆ, ಅವರು ಬೇಡ ಅಂದಾಗ ನೀವು ಬೇಕು ಅಂತಾರೆ. ಮೊದಲೇ ಮೀನರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಯಾವಾಗಲೂ ವ್ಯತ್ಯಾಸ ಇದ್ದೇ ಇರುತ್ತೆ. ಅದು ಗುರುವಿನ ಮನೆ, ಇದು ಬುಧನ ಮನೆ. ಇವನು ಶಿಷ್ಯ, ಅವನು ಗುರು. ನಾನು ಹೇಳ್ದಂಗೆ ನೀನು ಕೇಳಬೇಕು, ನೀನು ಹೇಳ್ದಂಗೆ ನಾನು ಕೇಳಬೇಕು ಅಂತ ಒಂದು ಕಾಂಟ್ರವರ್ಸಿ ಯಾವಾಗಲೂ ಒಳಗಡೆ ಇದ್ದೇ ಇರುತ್ತೆ ಈ ಮಿಥುನ ರಾಶಿಯವರಿಗೆ. ಇಂದ್ರಲ್ಲಿ ಇಂಥ ಒಂದು ದೃಷ್ಟಿ, ಶನಿಯ ದೃಷ್ಟಿಯ ಒಂದು ಬಂದಿದೆ ಅಂತ ಹೇಳಿದ್ರೆ ಅವಾಗೇನಾಗತ್ತೆ, ಅದು ಸ್ವಲ್ಪ ಜಾಸ್ತಿ ಆಗತ್ತೆ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ. ಸ್ನೇಹಿತರನ್ನ ಸರಿಯಾಗಿ ನೋಡ್ಕೊಳ್ಳಿ. ಮತ್ತೆ ಗಿಫ್ಟ್ ಬರ್ಬೋದು ನಿಮಗೆ, ಬೇರೆ ಪ್ರಯಾಣವನ್ನ ಬೆಳೆಸಬಹುದು. ಮತ್ತೆ ನಿಮಗೆ ಬರುವ ಕಸ್ಟಮರ್ಸ್ಗಳನ್ನ ನೀವು ಸರಿಯಾಗಿ ವಿಚಾರಿಸ್ಕೊಳ್ಳಿ. ಅವ್ರ ಜೊತೆ ಇವಾಗ ಯಾವ್ದಾದ್ರು ಅಂಗಡಿ ಇಟ್ಕೊಂಡಿದ್ದೀರಾ, ಆಫೀಸ್ ಇಟ್ಕೊಂಡಿದ್ದೀರಾ, ಕಮ್ಯುನಿಕೇಶನ್ನು ಮತ್ತೆ ಕಸ್ಟಮರ್ಸ್ ಇಲ್ದಲೆ ಯಾವ ವ್ಯವಹಾರನೂ ಆಗಲ್ಲ. ಅದು ಯಾವುದೇ ಆಗಿರಲಿ, ಒಂದು ಕಡಲೆಕಾಯಿ ವ್ಯಾಪಾರ ಆಗಿರಲಿ, ಕಂಪ್ಯೂಟರ್ ಬಿಸ್ನೆಸ್ ಆಗಿರಲಿ, ವ್ಯಾಪ ಕಸ್ಟಮರ್ಸ್ ಬಂದ್ರೆ ತಾನೇ ನಮಗೆ, ಕ್ಲೈಂಟ್ ಬಂದ್ರೆ ತಾನೇ ನಮಗೆ ಸಾಧ್ಯ ಲಾಭ.
ಆ ಕ್ಲೈಂಟ್ ಅಂತಕ್ಕಂಥದ್ದು ಏಳನೇ ಭಾವ, ಅದು ನಿಧಾನವಾಗತ್ತೆ. ಬಂದವರನ್ನ ನಾವು ಸರಿಯಾಗಿ ಯೂಸ್ ಮಾಡಿಕೊಂಡು ಅವರ ಜೊತೆ ನಡ್ಕೊಂಡು ಹೋಗ್ಬೇಕು. ಮತ್ತೆ ಇದು ಕಾಲಪುರುಷನ ಹನ್ನೆರಡನೇ ಮನೆಯಾಗಿ ಅದು ಇವರಿಗೆ ಹತ್ತನೇ ಮನೆಯಾಗಿರೋದ್ರಿಂದ, ಇವರಿಗೆ ಹನ್ನೆರಡನೇ ಮನೆ, ಕಾಲಪುರುಷನ ಹನ್ನೆರಡನೇ ಮನೆ, ಅಲ್ಲಿಂದ ಇವರಿಗೆ ಹನ್ನೆರಡನೇ ಮನೆಯಲ್ಲಿ ದೃಷ್ಟಿ. ವಿಚಿತ್ರ ನೋಡಿ ಹಿಂಗಿದೆ. ಕಾಲಪುರುಷನ ಹನ್ನೆರಡನೇ ಮನೆ ಇವರಿಗೆ ಹನ್ನೆರಡನೇ ಮನೆಯ ಮೇಲೆ ದೃಷ್ಟಿಯನ್ನು ಬೀಳೋದ್ರಿಂದ ಹನ್ನೆರಡನೇ ಮನೆ ತಕ್ಕಂಥದ್ದು ಅಯನ ಶಯನ ಭೋಗ. ಹಾಗಾಗಿ ಇವರಿಗೆ ನಿದ್ರೆಯಲ್ಲಿ ಸ್ವಲ್ಪ ತೊಂದರೆ, ನಿದ್ರೆ ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ನಿದ್ರೆ ಕೆಟ್ಟಾಗ ಏನಾಗತ್ತೆ, ನಾವು ಒಂದು ಪಾಯಿಂಟ್ ಹೇಳ್ತೀವಿ, ಎಲ್ಲವನ್ನೂ ಹೇಳಕ್ಕಾಗಲ್ಲ. ನಿದ್ರೆ ಕೆಟ್ಟಾಗ ಆರೋಗ್ಯ ಕೆಟ್ಟೋಗುತ್ತೆ, ಮನಸ್ಸು ಕೆಟ್ಟೋಗುತ್ತೆ, ವ್ಯವಹಾರ ಕೆಟ್ಟೋಗುತ್ತೆ ಅಂತ ಹೇಳಿ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅಯನ ಶಯನ ಭೋಗಸ್ಥಾನಗಳಲ್ಲಿ ನಿಮಗೆ ನಿಧಾನ ಅಷ್ಟೇ. ಅದನ್ನು ನಾವು ಆತ್ರ ಪಡಕ್ಕೆ ಹೋಗಬಾರ್ದು. ಸೊ ಸರಿಯಾದ ಟೈಮ್ನಲ್ಲಿ ಮಲಗೋದನ್ನು ಕಲಿಯಬೇಕು. ಅಥವಾ ಸೆಕೆಂಡ್ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮಾಡ್ಬೋದು. ಯಾರಾದರೂ ಫ್ಯಾಕ್ಟ್ರಿ ನಡೆಸ್ತಾ ಇದ್ದು ಸೆಕೆಂಡ್ ಇನ್ವೆಸ್ಟ್ ಮಾಡ್ತೀವಿ, ಒಂದು ಇನ್ನು ಅಡಿಷನಲ್ ಫ್ಯಾಕ್ಟ್ರಿ ಓಪನ್ ಮಾಡ್ತೀವಿ ಅಂದ್ರೆ ಧಾರಾಳವಾಗಿ ಮಾಡಬಹುದು. ಆದರೂ ಖರ್ಚು ಹೆಚ್ಚಾಗಿರುತ್ತೆ. ವಿನಾಕಾರಣವಾಗಿ ಅನ್ಯ ಜನರ ಸಹವಾಸವನ್ನ ಮಾಡ್ಕೊಳ್ಬೇಡಿ, ಹೆಚ್ಚು ಅಪವಾದಕ್ಕೆ ಗುರಿಯಾಗ್ತೀರಾ. ಸೊ ಇದಕ್ಕೆ ನೀವು ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ, ಶನಿ ಇದು ವೆಂಕಟೇಶ್ವರ ಅಂದ್ರೆ ಆ ಬುಧ ಅಂತಕ್ಕಂಥವನು ವಿಷ್ಣುವಿನ ಅವತಾರ, ವಿಷ್ಣು ಅಧಿದೇವತೆ ಅಂತ ಕರಿತೀವಿ. ಹಾಗಾಗಿ ವಿಷ್ಣುವಿಗೆ ಸಂಬಂಧಪಟ್ಟಂತ ವೆಂಕಟೇಶ್ವರ ಸ್ವಾಮಿಯನ್ನ ಶನಿವಾರ ದಿವಸದಲ್ಲಿ ಹೋಗಿ ಹನ್ನೊಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದರೆ ನಿಮಗೆ ಈ ಒಂದು ಹತ್ತನೇ ಮನೆಯಲ್ಲಿಂದ ಬರ್ತಕ್ಕಂಥ ಎಲ್ಲ ವಿಚಾರಗಳು ನಿಮಗೆ ಕಡಿಮೆಯಾಗತ್ತೆ, ಒಳ್ಳೆಯದಾಗತ್ತೆ. ನಮ್ಮ ಗುರಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು. ಶನೀಶ್ವರನ ಅನುಗ್ರಹ ನಿಮ್ಗೆಲ್ರಿಗೂ ಸಿಕ್ಲಿ ಅಂತ ಹೇಳ್ತಾ ಇದ್ದೀನಿ. ನೀವು ಅದೇ ರೀತಿ ಎಲ್ಲರಿಗೂ ಹೇಳಿ, ಅದರಿಂದ ನೀವು ಪಡ್ಕೊಳ್ಳಿ. ನೀವು ಇನ್ನೊಬ್ರಿಗೆ ಹೇಳಿದಾಗ ಏನಾಗತ್ತೆ, ಅದು ಅವ್ರಿಗೆ ಒಳ್ಳೇದಾದ್ರೆ, ಅವರು ಅದನ್ನು ಪಾಲನೆ ಮಾಡಿದ್ರೆ ಅವರಿಗೆ ತೊಂಬತ್ತೈದು ಪರ್ಸೆಂಟ್ ಹೋದ್ರೆ ನಿಮಗೆ ಐದು ಪರ್ಸೆಂಟ್ ಆದ್ರೂ ಗ್ಯಾರಂಟಿ ಇರುತ್ತೆ. ನೀವೇ ಮಾಡ್ಬೇಕಂತಿಲ್ಲ, ನೀವು ಮಾಡಿ ಅಂತ ಹೇಳಿದ್ರೆ ಸಾಕು, ಅದು ಅವರಿಗೆ ಒಳ್ಳೆಯದನ್ನ ಮಾಡುತ್ತೆ. ಸೊ ಎಲ್ಲರಿಗೂ ಸಹಾಯ ಮಾಡಿ.